ನೋಡ್ತಾ ಇರೋದು ಒಂದು ಟ್ವೆಂಟಿ ತರ್ಟಿ ಡ್ಯೂಪ್ಲೆಕ್ಸ್ ಮನೆ. ಸೌತ್ ಫೇಸ್ಗೆ ಸೈಟ್ ಇದೆ, ಈಸ್ಟ್ ಫೇಸಿಗೆ ಡೋರ್ ಮಾಡಿದ್ದಾರೆ. ಈ ಮನೆ ಮೈಸೂರು ವಿಜಯನಗರ ಫೋರ್ ಸ್ಟೇಜಲ್ಲಿರೋದು. ಮೂಡ ಅಲಾಟೆಡ್ ಸೈಟಲ್ಲಿ ಕಟ್ಟಿದ್ದಾರೆ. ಸುತ್ತ ಮನೆಗಳೆಲ್ಲ ಆಗಿದೆ. ಮರಿಮಲ್ಲಪ್ಪ ಸ್ಕೂಲಿಗೆ ನಿಯರಲ್ಲೇ ಇದೆ. ಎಲ್ಲ ಅಮಿಟೇಟ್ಸು ತುಂಬ ಹತ್ತಿರದಲ್ಲಿದೆ. ಒಟ್ಟು ಮೂರು ಬೆಡ್ರೂಮ್ ಇದೆ. ಕನ್ಸ್ಟ್ರಕ್ಷನ್ ತುಂಬ ಚೆನ್ನಾಗಿದೆ. ಡೋರ್ಸು ವಿಂಡೋಸು ಎಲ್ಲ ಟೀಕ್ ವುಡ್ಡಲ್ಲಿ ಮಾಡಿದ್ದಾರೆ. ಇದು ನೋಡಿ, ಗ್ಯಾಸ್ ಸಿಲಿಂಡ್ರಿಗೆ ಮಾಡಿರೋ ಜಾಗ. ಹಾಗೆ ಚಪ್ಪಲಿ ಸ್ಟ್ಯಾಂಡು ಮಾಡಿದ್ದಾರೆ. ಸುತ್ತ ಜಾಗ ಬಿಟ್ಟಿದ್ದಾರೆ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿದೆ ಮನೆಗೆ. ಇದು ಮೇನ್ ಡೋರು. ಹಾಲು, ಟಿ ವಿ ಕ್ಯಾಬಿನೆಟು ಮಾಡಿದ್ದಾರೆ. ಕಿಚನ್ ವುಡ್ ವರ್ಕೆಲ್ಲ ಆಗಿದೆ. ನೋಡಿ, ಇಲ್ಲೇ ಕಿಚನ್ ಬರುತ್ತೆ. ವಾಸ್ತು ಪ್ರಕಾರ ಇದೆ ಮನೆ ಪೂರ್ತ. ಚಿಮಿಣಿ ಹಾಕ್ಸಿದ್ದಾರೆ. ಹಾಗೆ ಫ್ಯಾನ್ಗಳು ಫಿಟ್ ಆಗಿದೆ. ದೇವರ ಮನೆ, ಗ್ರಾನೈಟ್ ಫ್ಲೋರಿಂಗು. ಮೂರು ರೂಮ್ ಇದೆ. ಮೂರು ರೂಮ್ಗೂ ವಾರ್ಡ್ರೋಬ್ ಇದೆ ಮತ್ತು ಎರಡು ರೂಮ್ ಅಟ್ಯಾಚ್ ಟಾಯ್ಲೆಟು ಬಾತ್ರೂಮ್ ಇರುತ್ತೆ. ಮೆಟ್ಲು ಕೆಳಗಡೆ ಸ್ಪೇಸ್ ಇದು. ನೀವು ಇಲ್ಲಿ ಯು ಪಿ ಎಸ್ ಇಟ್ಕೊಳ್ಬೋದು, ಯು ಪಿ ಎಸ್ ಪಾಯಿಂಟು. ಒಂದು ಜನರಲ್ ಬಾತ್ರೂಮು, ಗೀಸರ್ ಸಹ ಫಿಟ್ಟಾಗಿದೆ ಆಲ್ರೆಡಿ. ಸಂಪು, ಸುತ್ತ ಗ್ರಿಲ್ಸ್ ಹಾಕ್ಸಿದ್ದಾರೆ. ಇದು ನೋಡಿ, ಆ್ಯಂಟಿ ಸ್ಕಿಡ್ ಗ್ರಾನೈಟ್ ಹಾಕಿದ್ದಾರೆ ಮೆಟ್ಲಿಗೆಲ್ಲ.
ರೂಮ್ ಬಾಗಿಲು ಸಹ ನಿಮಗೆ ಟೀ ಕುಡ್ಡಲ್ಲೇ ಮಾಡಿದ್ದಾರೆ. Washing machine point. ಮತ್ತೊಂದು ರೂಮ್ ಇದು. ಈ ರೂಮ್ಗೂ ಅಟ್ಯಾಚ್ ಇದೆ. ಈ ರೂಮ್ಗೆ ಸಹ ಗೀಸರ್ ಹಾಕಿಸ್ಬಿಟ್ಟಿದ್ದಾರೆ. ಫ್ಯಾನ್ ಇದೆ. ಸಿಟೌಟು. ಮೇಲ್ಗಡೆ ಸೇಫ್ಟಿ ಡೋರು ಮತ್ತು ಸೋಲಾರು ಹಾಕ್ಸಿದ್ದಾರೆ. Water tank. ಈ ಮನೆ ಬಗ್ಗೆ ಬೇರೆ ಡೀಟೇಲ್ಸ್ ಬೇಕಾದ್ರೆ ಕಾಲ್ ಮಾಡಿ. Thank you.